Bengaluru Hyderabad bullet train ಗಂಟೆಗೆ 320 ಕಿಲೋಮೀಟರ್ ವೇಗ, 626 ಕಿಲೋಮೀಟರ್ ದೂರವನ್ನ ಕೇವಲ 2 ಗಂಟೆಗಳಲ್ಲಿ ಕ್ರಮಿಸುವಂತ ಯೋಜನೆಯ ವಿವರ ನಿಮ್ಮ ಮುಂದೆ. ನಮಸ್ಕಾರ ಸ್ನೇಹಿತರೆ, ದೇಶದ IT ರಾಜಧಾನಿ ಬೆಂಗಳೂರನ್ನ ತೆಲಂಗಾಣದ ರಾಜಧಾನಿ ಹೈದರಾಬಾದ್ನೊಂದಿಗೆ ಸಂಪರ್ಕಿಸುವ ಈ ಬುಲೆಟ್ ಟ್ರೈನ್ ಯೋಜನೆಗೆ ಡಿಪಿಆರ್ ಸಿದ್ಧವಾಗುತ್ತಿದೆ. ಮಾರ್ಚ್ 2026ರ ಹೊತ್ತಿಗೆ ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ ರೆಡಿಯಾಗಲಿದ್ದು, ಯೋಜನೆಯ ಪೂರ್ತಿ ವಿವರಗಳನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಬುಲೆಟ್ ಟ್ರೈನ್ ಅಂದರೆ ಏನು, ಭಾರತ ಮತ್ತು ವಿಶ್ವದಲ್ಲಿ ಬುಲೆಟ್ ಟ್ರೈನ್ ಪ್ರಸ್ತುತ ವಸ್ತುಸ್ಥಿತಿ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. 1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಈಗ 2047ಕ್ಕೆ 100ನೇ ವರ್ಷದ ಸ್ವಾತಂತ್ರ್ಯೋತ್ಸವ ಆಚರಿಸುವ ಮುಂಚೆ ನಾವು ಭಾರತವನ್ನ ಅಭಿವೃದ್ಧಿ ಹೊಂದಿದ ದೇಶಗಳಲ್ಲಿ ಒಂದಾಗಿ ನೋಡುವಂತ ಒಂದು ಗುರಿಯನ್ನ ನಮ್ಮ ಕೇಂದ್ರ ಸರ್ಕಾರ ಹಮ್ಮಿಕೊಂಡಿದೆ. ಆ ಒಂದು ನಿಟ್ಟಿನಲ್ಲಿ ಆರ್ಥಿಕವಾಗಿ ಸದೃಢವಾಗುವ ಬೃಹತ್ ಗುರಿಯೊಂದಿಗೆ ಮುನ್ನುಗ್ಗುತ್ತಿದೆ. ಈ ಒಂದು ಮಹತ್ವದ ಗುರಿ ಸಾಧನೆಗೆ ದೇಶದ ಮೂಲಸೌಕರ್ಯ ಬೆಳವಣಿಗೆ ಮೊದಲ ಅಗತ್ಯ. ಅದರಲ್ಲೂ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಪ್ರಯಾಣಿಸಲು ಮತ್ತು ಸರಕು ಸಾಗಿಸಲು ವಿಶ್ವ ದರ್ಜೆಯ ವ್ಯವಸ್ಥೆ ಇರಬೇಕು. ಈಗಾಗಲೇ ಸಾಕ್ಷರತೆ, ಬಡತನ ರೇಖೆ, ಆರೋಗ್ಯ ಮೊದಲಾದ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆ ಮಾಡಿರುವ ನಮ್ಮ ದೇಶ ಇನ್ಫ್ರಾಸ್ಟ್ರಕ್ಚರ್ ಅಂದರೆ ಮೂಲ ಸೌಕರ್ಯಗಳನ್ನು ಅಭಿವೃದ್ಧಿ ಮಾಡುವುದರಲ್ಲಿ ಈಗೀಗ ವೇಗ ಪಡೆದುಕೊಳ್ಳುತ್ತಿದೆ. ಆರ್ಥಿಕ ಸಾಧನೆಯಲ್ಲಿ ವಿಸ್ತಾರ ಮತ್ತು ಜನಸಂಖ್ಯೆಯಲ್ಲಿ ನಮ್ಮ ಸಮೀಪದ ಪ್ರತಿಸ್ಪರ್ಧಿಯಾಗಿರುವ ಚೀನಾಕ್ಕೆ ನಾವು ಹೋಲಿಸಿದಲ್ಲಿ ನಾವು ಸಾಧಿಸಬೇಕಾಗಿದ್ದು ಇನ್ನೂ ಬಹಳಷ್ಟಿದೆ. ಉದಾಹರಣೆಗೆ, ಚೀನಾದಲ್ಲಿ 45,000 kilometre high speed rail corridor ಆಗಿದ್ರೆ, ಭಾರತದಲ್ಲಿ ಇನ್ನಷ್ಟೇ ಆಗಬೇಕಾಗಿದೆ. ಚೀನಾದಲ್ಲಿ ಹೈಯೆಸ್ಟ್ ಸ್ಪೀಡ್ ಇರುವಂಥ ಟ್ರೈನಿನ ವೇಗ ಗಂಟೆಗೆ 600 ಕಿಲೋಮೀಟರ್. ಅದೇ ಭಾರತದ್ದು 160 ಕಿಲೋಮೀಟರ್ ಗಂಟೆಗೆ. ಅದು ಗತಿಮಾನ್ ಮತ್ತು ವಂದೇ ಭಾರತ್ ಟ್ರೈನ್ಗಳಲ್ಲಿ. ಪ್ರಸ್ತುತ ಭಾರತದಲ್ಲಿ 508 ಕಿಲೋಮೀಟರ್ ಉದ್ದದ ಮುಂಬೈ ಅಹಮದಾಬಾದ್ ಬುಲೆಟ್ ಟ್ರೈನ್ ಯೋಜನೆ ಅನುಷ್ಠಾನಗೊಳ್ಳುತ್ತಿದ್ದು, ನಂತರ ಅಹಮದಾಬಾದ್ ದೆಹಲಿ ನಡುವೆ 886 ಕಿಲೋಮೀಟರ್ ಉದ್ದದ ಮಾರ್ಗ ನಿರ್ಮಾಣಕ್ಕೆ ಸಿದ್ಧತೆ ನಡೆದಿದೆ. ಇನ್ನು ನಂತರದ ಹಂತಗಳಲ್ಲಿ ಬೆಂಗಳೂರು ಹೈದರಾಬಾದ್, ಮೈಸೂರು ಬೆಂಗಳೂರು ಚೆನ್ನೈ, ಮುಂಬೈ ಹೈದರಾಬಾದ್ ಹೀಗೆ ದೇಶಾದ್ಯಂತ ಸುಮಾರು 7,000 ಕಿಲೋಮೀಟರ್ ಉದ್ದದ ಹೈ ಸ್ಪೀಡ್ ನೆಟ್ವರ್ಕ್ ನಿರ್ಮಿಸಲು ಉದ್ದೇಶಿಸಲಾಗಿದೆ. ಈಗಾಗಲೇ ಹೇಳ್ದಂಗೆ ಬೆಂಗಳೂರು ಹೈದರಾಬಾದ್ ನಡುವಿನ ಬುಲೆಟ್ ಟ್ರೈನ್ ಮಾರ್ಗಕ್ಕೆ ಡಿಪಿಆರ್ ತಯಾರಿ ಹಂತದಲ್ಲಿದ್ದು, ಮಾರ್ಚ್ 2026ಕ್ಕೆ ಇದು ಪೂರ್ಣಗೊಳ್ಳಲಿದೆ. ಈ ಮಾರ್ಗ 616ರಿಂದ 626 ಕಿಲೋಮೀಟರ್ ಉದ್ದವಿರಲಿದ್ದು, ಕರ್ನಾಟಕ, ಆಂಧ್ರ ಮತ್ತು ತೆಲಂಗಾಣ ರಾಜ್ಯಗಳನ್ನು ಹಾದು ಹೋಗಲಿದೆ. ಮಾರ್ಗವು ಬಹುತೇಕ ಎಲಿವೇಟೆಡ್ ಕಾರಿಡಾರ್ನಲ್ಲಿ ಸಾಗಲಿದ್ದು, ಬೆಟ್ಟ ಗುಡ್ಡ ಇರುವಂಥ ಪ್ರದೇಶದಲ್ಲಿ ಸುರಂಗ ಮಾರ್ಗ ಇರಲಿದೆ. ಇನ್ನು ಈ ಮಾರ್ಗ ಬೆಂಗಳೂರಿನ ಯಲಹಂಕದಿಂದ ಚಿಕ್ಕಬಳ್ಳಾಪುರ ಮಾರ್ಗವಾಗಿ ಹೋಗಲಿದೆಯೇ ಅಥವಾ ಗೌರಿಬಿದನೂರು ಹಿಂದೂಪುರ ಮಾರ್ಗವಾಗಿ ಹೋಗಲಿದೆಯೇ ಎಂಬುದೇ ಕುತೂಹಲವಾಗಿದೆ. ಯಾಕೆಂದರೆ ಎರಡಕ್ಕೂ ಬಲವಾದ ಕಾರಣಗಳಿದ್ದಾವೆ. ಏನೆಂದರೆ, ಬಹುತೇಕ ಬುಲೆಟ್ ಟ್ರೈನ್ ಮಾರ್ಗ ಈಗಿರುವ ರಸ್ತೆ ಅಥವಾ ರೈಲು ಮಾರ್ಗದ ಹಾದಿಯಲ್ಲೇ ಸಾಗುವುದು. ಇದು ಯಾಕೆಂದರೆ ಲ್ಯಾಂಡ್ ಅಕ್ವಿಸಿಷನ್ ಕಾಸ್ಟನ್ನು ಕಡಿಮೆ ಮಾಡೋದಕ್ಕೆ. ಸದ್ಯಕ್ಕೆ ಬೆಂಗಳೂರಿಂದ ಹೈದರಾಬಾದ್ಗೆ ರಸ್ತೆ ಮಾರ್ಗ ಚಿಕ್ಕಬಳ್ಳಾಪುರ ಮಾರ್ಗವಾಗಿಯೂ, ಅದು ಟ್ರೈನ್ ಮಾರ್ಗ ಅನಂತಪುರ ಹಿಂದೂಪುರ ಮಾರ್ಗವಾಗಿಯೂ ಇರುತ್ತದೆ. ಆದರೆ ರಸ್ತೆ ಮಾರ್ಗ ಮತ್ತು ರೈಲು ಮಾರ್ಗ ಎರಡೂ ಕೂಡ ಅನಂತಪುರದಿಂದ ಮತ್ತೆ ಒಂದೇ ದಿಕ್ಕಿನಲ್ಲಿ ಸಾಗುತ್ತದೆ. ಆದರೆ ಗರಿಷ್ಠ ಸ್ಪೀಡ್ ಅಂದರೆ ಮ್ಯಾಕ್ಸಿಮಮ್ ಸ್ಪೀಡ್ ಬೇಕಾಗೋದಕ್ಕೆ ಆದಷ್ಟು ಸ್ಟ್ರೈಟ್ ಲೈನ್ ಇರುವಂಥ ಮಾರ್ಗಕ್ಕೆ ಆದ್ಯತೆ ಕೊಡುತ್ತಾರೆ. ಅದು ಸ್ವಲ್ಪ ಚಿಕ್ಕಬಳ್ಳಾಪುರ ಬಾಗೇಪಲ್ಲಿ ಮಾರ್ಗಕ್ಕೆ ಸಹಕಾರಿಯಾಗಿದೆ. ಮತ್ತು ಬುಲೆಟ್ ಟ್ರೈನ್ ನಿಲ್ದಾಣಗಳನ್ನು ಈಗಿರುವ ರೈಲು ನಿಲ್ದಾಣಗಳಿಗಿಂತ ಬೇರೆ ಜಾಗಗಳಲ್ಲಿ ನಿರ್ಮಿಸುವ ಒಂದು ಯೋಜನೆ ಇದೆ. ಯಾಕೆಂದರೆ ಹೆಚ್ಚಿನ ಭೂಭಾಗಕ್ಕೆ ರೈಲು ಸಂಪರ್ಕದ ಅನುಕೂಲ ಕಲ್ಪಿಸಬಹುದೆಂದು. ಪ್ರಸ್ತುತ ನಿರ್ಮಾಣವಾಗುತ್ತಿರುವ ಮುಂಬೈ ಅಹಮದಾಬಾದ್ ರೈಲು ಮಾರ್ಗಗಳಲ್ಲೂ ಕೂಡ ಇದೇ ರೀತಿಯ ಒಂದು ಅನುಷ್ಠಾನಗೊಳ್ತಾ ಇದೆ. ಆರ್ಥಿಕ ಕಾರಣಗಳಿಂದ ನೋಡಿದ್ರೆ ಹಿಂದೂಪುರ ಮತ್ತು ಚಿಕ್ಕಬಳ್ಳಾಪುರ ಎರಡೂ ಮಾರ್ಗಗಳು ಪ್ರಮುಖವಾಗಿವೆ. ಆದರೆ ಚಿಕ್ಕಬಳ್ಳಾಪುರ ಮಾರ್ಗದಲ್ಲಿ ನಮ್ಮ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವೂ ಬರಲಿರುವುದರಿಂದ ಚಿಕ್ಕಬಳ್ಳಾಪುರ ಮಾರ್ಗಕ್ಕೆ ಹೆಚ್ಚಿನ ಆದ್ಯತೆ ಸಿಗಲಿದೆ. ಅದೇ ರೀತಿ ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ, ಪುಟ್ಟಪರ್ತಿ ಮೂಲಕ ರೈಲು ಮಾರ್ಗ ನಿರ್ಮಿಸುವ ಒಂದು ಅವಕಾಶ ಸಿಗುತ್ತದೆ. ಈಗಾಗಲೇ ಬಾಗೇಪಲ್ಲಿ ಮತ್ತು ಪುಟ್ಟಪರ್ತಿ ನಡುವೆ ರೈಲು ಮಾರ್ಗಕ್ಕೆ ಹೆಚ್ಚಿನ ಬೇಡಿಕೆ ಇರೋದನ್ನು ನಾವು ಗಮನಿಸಬಹುದು. ಆದುದರಿಂದ ಬಹುತೇಕ ಯಲಹಂಕ, ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ, ಅನಂತಪುರ ರೂಟ್ ಬಹುತೇಕ ಫೈನಲ್ ಆಗ್ಬೋದು ಅನ್ನೋದು ಒಂದು ನನ್ನ ಅನಿಸಿಕೆ. ಇನ್ನು ರಾಜಕೀಯ ಕಾರಣಗಳನ್ನು ನೋಡೋಂಗಿದ್ರೆ ಹಿಂದೂಪುರದ MLA ನಟ ಬಾಲಕೃಷ್ಣ ಅವರ ಭಾವ ಆಂಧ್ರದ ಮುಖ್ಯಮಂತ್ರಿ ನಾರಾ ಚಂದ್ರಬಾಬು ನಾಯ್ಡು ಅವರು ಅತ್ತ ಆಂಧ್ರದಲ್ಲಿ ಮತ್ತು ಕೇಂದ್ರ ಸರ್ಕಾರದಲ್ಲಿ ಅಧಿಕಾರದಲ್ಲಿರುವ NDAದ ಪ್ರಮುಖ ಅಂಗವಾಗಿರುವುದರಿಂದ ಹಿಂದೂಪುರದ ಮೂಲಕ ಮಾರ್ಗ ಮಾಡೋದಕ್ಕೆ ಒತ್ತಡ ಹಾಕುವಂಥ ಸಾಧ್ಯತೆ ಇದೆ. ಇನ್ನು ಪ್ರಸ್ತುತ ಚಿಕ್ಕಬಳ್ಳಾಪುರದ MP doctor K Sudhakar ಏನಿದ್ದಾರೆ, ಅವರು BJPಯವರಾಗಿರೋದ್ರಿಂದ ತಕ್ಕ ಮಟ್ಟಿಗೆ ಕೇಂದ್ರ ಸರ್ಕಾರದಲ್ಲಿ ಪ್ರಭಾವ ಇದೆ ಅಂತ ಒಂದು ಭಾವಿಸಿದ್ದೇನೆ. ಅವ್ರ ಮೂಲಕ ಚಿಕ್ಕಬಳ್ಳಾಪುರ ಮಾರ್ಗಕ್ಕೆ ಪ್ರಭಾವ ಬೀರೋದಕ್ಕೆ ಪ್ರಯತ್ನ ಮಾಡ್ಬೋದು. ಆದರೆ 1.5 ಲಕ್ಷ ಕೋಟಿ ಹೆಚ್ಚು ಖರ್ಚಿನ ಈ ಒಂದು ಯೋಜನೆಯು ರಾಜಕೀಯ ಕಾರಣಗಳ ಮೇಲೆ ನಿರ್ಧಾರ ಆಗುತ್ತೆ ಅನ್ನೋದನ್ನು ನಾನು ನಂಬೋದಕ್ಕೆ ರೆಡಿ ಇಲ್ಲ. ಆದ್ದರಿಂದ ಪ್ರಮುಖವಾಗಿ ಆರ್ಥಿಕ ಮತ್ತು ಸಾಮಾಜಿಕ ಕಾರಣಗಳ ಮೇಲೆ ಈ ಒಂದು ರೈಲ್ವೆ ಲೈನಿನ ಮಾರ್ಗ ನಿರ್ಮಾಣ ಆಗುತ್ತದೆ. ಆದಷ್ಟು ಬೇಗ ಬೆಂಗಳೂರಿಂದ ಹೈದರಾಬಾದ್ಗೆ ಬುಲೆಟ್ ಟ್ರೈನ್ ಮಾರ್ಗ ಸಿಗಲಿ. ಈಗಾಗಲೇ ರೈಲು ಸಂಪರ್ಕ ಇಲ್ಲದೇ ಇರುವಂಥ ಪ್ರದೇಶಗಳ ಮೂಲಕ ಈ ಮಾರ್ಗ ಸಾಗಿ ನಮ್ಮ ಈ ಪ್ರದೇಶಗಳೇನಿದ್ದಾವೆ, ಕರ್ನಾಟಕ, ತೆಲಂಗಾಣ, ಆಂಧ್ರದ ಬಡ ಬಡ ಹಿಂದುಳಿದ ಪ್ರದೇಶಗಳು ಅಭಿವೃದ್ಧಿ ಆಗುವಂತಾಗಲಿ ಎಂದು ಆಶಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.
ಆತ್ಮೀಯರೇ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ರೀತಿಯ ಒಂದು ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ನೀಡಿ. ಜೈ ಹಿಂದ್.